ಇವತ್ತು ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡೋ ಪ್ರಸಾದ ಮಾಡ್ತಾ ಇದ್ದೀನಿ. ಇವತ್ತು ಲಕ್ಷ್ಮೀ ಹಬ್ಬ ಫ್ರೈಡೇ ಅಲ್ವಾ, ಅದಕ್ಕೆ ಲಕ್ಷ್ಮೀ ಬೇಕಾಗಿರೋ ನೈವೇದ್ಯ ಮಾಡ್ತಾ ಇದ್ದೀನಿ. ಮೊದಲು ರವೆ ತುಪ್ಪದಲ್ಲಿ ಹುರಿತಾ ಇದ್ದೀನಿ. ಇದು ದ್ರಾಕ್ಷಿ ಗೋಡಂಬಿ ಮೊದಲೇ ಫ್ರೈ ಮಾಡಿಕೊಂಡಿದ್ದೀನಿ ತುಪ್ಪದಲ್ಲಿ. ಇದು ನೋಡೋಣ, ಗೋಲ್ಡನ್ ಬ್ರೌನ್ ಬರೋವರೆಗೂ ಹುರಿಬೇಕಿದು. ಚೆನ್ನಾಗಿ ಕಲರ್ ಚೇಂಜ್ ಆದಮೇಲೆ ಇದು ಸೇರ್ಸೋಣ. ಹಾಲು ಮೊದಲೇ ಕುದಿಯೋಕೆ ಇಕ್ಕಿದ್ದೀನಿ. ಹಾಲು ನೀರು ನೀರಾರು ಹಾಕೋಬೋದು, ಹಾಲಾರು ಹಾಕೋಬೋದು. ನಾನು ಎರಡು ಮಿಕ್ಸ್ ಮಾಡಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಸ್ವಲ್ಪನೇ ಹಾಕ್ತೀನಿ, ಕಮ್ಮಿ ಉರಿಲಿ ಇಟ್ಕೊಂಡು ಹಾಕ್ತಾ ಇದ್ದೀನಿ. ಗಂಟಾಗಿ ಹೋಗ್ಬಿಟ್ರೆ ನೋಡ್ಕೊಂಡು ಹಾಕ್ಬೇಕು. 1 ಕಪ್ ರವೆಗೆ 1.5 ಕಪ್ ಹಾಲು ನೀರು ಹಾಕ್ತಾಯಿದ್ದೀನಿ. ನೋಡ್ಬೋದು. ನೋಡ್ಬೋದು ನೀವು ಹೆಂಗಾಗೈತೆ ಅಂತ. ನೋಡಿ, ಈ ಥರ ಗಂಟೆಲ್ದಂಗೆ ಮಾಡ್ಕೋಬೇಕು. ಇದಕ್ಕೆ ಸಕ್ಕರೆ ಹಾಕೋಣ. ಹೀಗೆ ಸಕ್ಕರೆ ಹಾಕ್ತೀನಿ. ಈಗ ತುಪ್ಪ ಸೇರಿಸಿ.
ಏಲಕ್ಕಿ ತೋರಿಸ್ತೀನಿ. ಮತ್ತೆ ನೀವೇ ನೋಡ್ಬೋದು ಎಣ್ಣೆ ಹೆಂಗೆ ಬಿಟ್ತೈತಿ ಅಂತ. ನೋಡಿ, ಹಿಂಗಾಯ್ತು ಅಂದರೆ ನೋಡಿ, ಎಲ್ಲ ಹೆಂಗೆ ಮುದ್ದೆ ಥರ ಬರ್ತೈತಿ. ಹಿಂಗಾದರೆ ಆಗೈತೆ ಅಂತ ಅರ್ಥ. ತುಂಬ ಟೇಸ್ಟಿಯಾಗಿ ಹೆಲ್ದಿ ಇರುತ್ತೆ. ಸತ್ಯನಾರಾಯಣ ಸ್ವಾಮಿ ಪೂಜೆ ರೆಡಿ ಐತೆ. ಸತ್ಯನಾರಾಯಣ ಸ್ವಾಮಿ ಅಂತೇನಿಲ್ಲ, ಲಕ್ಷ್ಮಿ ಹಬ್ಬಕ್ಕೂ ಮಾಡ್ಬೋದು, ಲಕ್ಷ್ಮಿಗೂ ಪ್ರಿಯ. ನೀವೇ ನೋಡ್ಬೋದು ಎಷ್ಟು ಚೆನ್ನಾಗಿ ಬಂದೈತೆ. ಸೈಡಲ್ಲೆಲ್ಲ ತುಪ್ಪ ಬಿಟ್ಕೋತೈತೆ. ಒಂದು 5 ನಿಮಿಷ ಬೇಯೋಕೆ.
ನೋಡೋಣ ಫ್ರೆಂಡ್ಸ್. ಈಗ ನೋಡಿ ಸೈಡಲ್ಲೆಲ್ಲ ತುಪ್ಪ ಬಿಟ್ಕೋತೈತೆ, ನಿಮ್ಗೆ ಕಾಣ್ತೈತೆ ಅನ್ಕೋತೀನಿ. ಈಗ ರೆಡಿ ಆಗೈತೆ ಅಂತ ಅರ್ಥ. ಈಗ ಸರ್ವ್ ಮಾಡೋಣ, ನೋಡೋಣ. ನೋಡಿ ಎಷ್ಟು ನೀಟಾಗಿ ಕನ್ಸಿಸ್ಟೆನ್ಸಿ ಬಂದೈತೆ, ಎಲ್ಲೂ ಇದು ಬಂದಿಲ್ಲ ಗಂಟು ಗಂಟು. ನೋಡಿ ಈ ಥರ ಮಾಡ್ಕೊಂಡ್ರೆ ಎಲ್ಲೂ ಗಂಟು ಏನು ಬರಲ್ಲ, ತುಂಬ ಟೇಸ್ಟಿಯಾಗಿರುತ್ತೆ. ಸತ್ಯನಾರಾಯಣ ಸ್ವಾಮಿಗೂ ಮಾಡ್ಬೋದು, ಲಕ್ಷ್ಮೀ ದೇವಿಗೂ ಸಮರ್ಪಣೆ ಮಾಡ್ಬೋದು, ತಿನ್ನಬೇಕು ಅಂದಾಗೂ ಮಾಡ್ಕೋಬೋದು. ನೋಡಿ ಚೆನ್ನಾಗಿರುತ್ತೆ, ಎಷ್ಟು ಚೆನ್ನಾಗೈತೆ ಅಂತ. ಬನ್ನಿ ನಾವು ಲಕ್ಷ್ಮಿಗೆ ನೈವೇದ್ಯ ತೋರ್ಸೋಣ. ಲಕ್ಷ್ಮೀ ದೇವಿಗೆ ಈಗ ನೈವೇದ್ಯ ತೋರ್ಸೋಣ ಆಯ್ತಾ? ನೋಡಿ ದೇವ್ರ ನೈವೇದ್ಯ ತೋರ್ಸೋಣ ಬನ್ನಿ. ನೋಡಿ ಫ್ರೆಂಡ್ಸ್, ಇವಾಗ ಸತ್ಯನಾರಾಯಣ ಸ್ವಾಮಿ ಪೂಜೆ ಪ್ರಸಾದ ರೆಡಿ ಆಯ್ತಾ. ಇವಾಗ ನೈವೇದ್ಯ ತೋರ್ಸೋಣ. ನೋಡಿ ಫ್ರೆಂಡ್ಸ್, ನೀವು ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಫ್ರೆಂಡ್ ನನ್ನ ಮಕ್ಕಳೆಲ್ಲ ನೋಡಿ ಹೇಳ್ತಾವೆ.
ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ,
ಕಮೆಂಟ್ ಮಾಡಿ, ನೀನು ಹೇಳು ಮಗನೇ, ಬೇಡ.
ಕಮೆಂಟ್ ಮಾಡಿ.
ಹಾಯ್ ಏನು? Hi friends,
Hi friends, comment ಮಾಡಿ, ಚಾನಲ್ ಮಾಡಿ. ಧನ್ಯ ಧನ್ಯ ಧನ್ಯ.
Thank you friends.
ಧನ್ಯವಾದ.
Okay, bye friends, ನಾಳೆ ಸಿಗೋಣ.
ಬಾಯ್ ಫ್ರೆಂಡ್ಸ್, ನಾಳೆ ಸಿಗೋಣ. ಬಾಯ್ ಫ್ರೆಂಡ್ಸ್, ನಾಳೆ ಸಿಗೋಣ. ಬಾಯ್ ಫ್ರೆಂಡ್ಸ್, ನಾಳೆ ಸಿಗೋಣ.